ಅಶ್ವತ್ಥಾಮನು ಮಹಾಭಾರತದ ಒಂದು ಪ್ರಮುಖ ಹಾಗೂ ಭಿನ್ನ ವ್ಯಕ್ತಿತ್ವದ ಪಾತ್ರ. ಅವನು ದ್ರೋಣಾಚಾರ್ಯರ ಮತ್ತು ಕೃಪಿಯ ಪುತ್ರನು. ಅವನು ಶಿವನ ಅನುಗ್ರಹದಿಂದಲೇ ಜನಿಸಿದ್ದವನು. ಅವನು ಹಣೆಯ ಮೇಲೆ ರತ್ನದೊಂದಿಗೆ ಜನಿಸಿದನು. ಅದು ಅವನಿಗೆ ಶಕ್ತಿ, ನಿರ್ಭಯತೆ ಹಾಗೂ ರಕ್ಷಣೆಯನ್ನು ನೀಡುತ್ತಿತ್ತು. ಅಶ್ವತ್ಥಾಮನು ತನ್ನ ತಂದೆಯಿಂದ ವಿದ್ಯೆ ಕಲಿತನು. ಅವನು ಅತ್ಯುತ್ತಮ ಧನುರ್ಧಾರಿ, ಯೋಧ ಮತ್ತು ಬ್ರಹ್ಮಾಸ್ತ್ರದ ಮಹಾಜ್ಞಾನಿ. ಅವನು ಕೌರವರಿಗೂ ಮತ್ತು ಪಾಂಡವರಿಗೂ ಸ್ನೇಹಿತನಾಗಿದ್ದನು. ಯುದ್ಧದಲ್ಲಿ ತಂದೆಯ ಆದೇಶದಂತೆ ಕೌರವರ ಪರವಾಗಿ ಹೋರಾಡಿದನು. ಕುರುಕ್ಷೇತ್ರ ಯುದ್ಧ ಅವನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ದ್ರೋಣಾಚಾರ್ಯರ ಮರಣ ಅವನ ಮನಸ್ಸಿನಲ್ಲಿ ಅಸಹನೀಯ ನೋವನ್ನೇ ತಂದಿತು. ಶೋಕ ಮತ್ತು ಕೋಪದ ಭಾವನೆಯಲ್ಲಿ ಅವನು ಪಾಂಡವರ ವಿರುದ್ಧ ತೀವ್ರ ಪ್ರತೀಕಾರದ ನಿಟ್ಟಿನಲ್ಲಿ ನಡೆಯಲು ನಿರ್ಧರಿಸಿದನು. ಯುದ್ಧದ ಕೊನೆಯ ಹಂತದಲ್ಲಿ ಒಂದು ರಾತ್ರಿ ಪಾಂಡವರ ಮಕ್ಕಳನ್ನು ನಿದ್ರಿಸುವ ವೇಳೆಯಲ್ಲಿ ಕೊಂದುಬಿಟ್ಟನು. ಇದು ಧರ್ಮಯುದ್ಧದ ಸಿದ್ಧಾಂತಗಳಿಗೆ ವಿರೋಧವಾಗಿತ್ತು. ಇದನ್ನು ಪಾಂಡವರು ಮತ್ತು ಶ್ರೀಕೃಷ್ಣನು ತೀವ್ರವಾಗಿ ಖಂಡಿಸಿದರು. ಪಂಡಿತರಾದ ಅಶ್ವತ್ಥಾಮ ಮತ್ತು ಅರ್ಜುನರ ಮಧ್ಯೆ ಬ್ರಹ್ಮಾಸ್ತ್ರ ಉಪಯೋಗಿಸುವ ಅತಿ ಭೀಕರ ಕ್ಷಣವಾಯಿತು. ಅರ್ಜುನನು ತನ್ನ ಅಸ್ತ್ರವನ್ನು ಹಿಂಪಡೆಯಲು ಸಾಧ್ಯವಾಯಿತು, ಆದರೆ ಅಶ್ವತ್ಥಾಮನಿಗೆ ಅದು ಸಾಧ್ಯವಾಗಲಿಲ್ಲ. ಅನಂತ ಕೋಪದಲ್ಲಿ ಅವನು ಬ್ರಹ್ಮಾಸ್ತ್ರವನ್ನು ಉತ್ತರಾದೇವಿಯ ಗರ್ಭದಲ್ಲಿರುವ ಶಿಶುವಿನ ಮೇಲೆ ಬಿಟ್ಟನು. ಆಗ ಶ್ರೀಕೃಷ್ಣನು ಶಿಶುವನ್ನು ರಕ್ಷಿಸಿದರು ಮತ್ತು ಅಶ್ವತ್ಥಾಮನಿಗೆ ಭಯಾನಕವಾದ ಶಾಪವನ್ನು ನೀಡಿದರು. ನೀನು ಶರೀರದಿಂದಲೇ ಜೀವಂತನಾಗಿದ್ದು ಸಾವಿರ ವರ್ಷಗಳ ಕಾಲ ಭೂಮಿಯಲ್ಲಿ ಅಲೆದಾಡುತ್ತೀಯ. ನಿನ್ನ ದೇಹದಲ್ಲಿ ನಿರಂತರವಾದ ಗಾಯಗಳು, ನೋವು ಮತ್ತು ಮಾನಸಿಕ ಕಾಟ ಇರುತ್ತದೆ. ನಿನ್ನೊಂದಿಗೆ ಯಾರೂ ಇರಲಾರರು. ನೀನು ಯಾರಿಗೂ ಕಾಣದ ರೀತಿಯಲ್ಲಿ ಅರಣ್ಯಗಳಲ್ಲಿ ಓಡಾಡುತ್ತೀಯ. ಬಹು ಜನರ ನಂಬಿಕೆಯ ಪ್ರಕಾರ ಅಶ್ವತ್ಥಾಮನು ಇನ್ನೂ ಜೀವಂತನಾಗಿದ್ದು ಹಿಮಾಲಯದ ಗುಹೆಗಳಲ್ಲೋ ಅಥವಾ ದೂರದ ಅರಣ್ಯಗಳಲ್ಲೋ ಅಲೆದಾಡುತ್ತಾನೆ. ಕೆಲವರು ಇಪ್ಪತ್ತನೇ ಶತಮಾನದಲ್ಲಿಯೂ ಸಹ ಅಶ್ವತ್ಥಾಮನನ್ನು ನೋಡಿದ್ದೇವೆ ಎಂದು ಹೇಳುವಂತಹ ಜನಪ್ರತಿಯಿರುವ ಕಥೆಗಳಿವೆ.